Hi guys, welcome back to another video. So ಇವತ್ತಿನ ವಿಡಿಯೋದಾಗ ಇವತ್ತು ಶುಕ್ರವಾರದ ವೋಟಿಂಗ್ ರಿಸಲ್ಟ್ ನಾವು ನೋಡೋಣ್ರಿ. ಸೊ ನಿನ್ನೆನೂ ಕೆಲವೊಂದಿಷ್ಟು ಜನ ಲಕ್ಷ ಲಕ್ಷ ಗಂಟಲೆ ವೋಟ್ ತೊಗೊಂಡಿದ್ರು. ಸೊ ಇವತ್ತು ಎಷ್ಟು ಲಕ್ಷ ಜಾಸ್ತಿ ಆಗಿದೆ, ಸೊ ಯಾರು ಸೇಫ್ ಝೋನ್ ಇಲ್ಲಿದ್ದಾರೆ ಮತ್ತು ಯಾರು ಡೇಂಜರ್ ಝೋನ್ಗೆ ಹೋಗಿದ್ದಾರೆ, ಸೊ ಎಲ್ಲನೂ ಹಾನೆಸ್ಟಾಗಿ ಹೇಳ್ತೀನಿ. ಸೊ ದಯವಿಟ್ಟು ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಲೈಕ್ ಕೊಟ್ಬಿಟ್ರಿ. ಸೊ ನಮಗೆ ಸಬ್ಸ್ಕ್ರಿಪ್ಷನ್ ಗಿಬ್ಸ್ಕ್ರಿಪ್ಷನ್ ಏನು ಬೇಡ, ಸೊ ಒಂದು ಲೈಕ್ ಕೊಡ್ರಿ ಸಾಕ. ಸೊ ನೆಕ್ಸ್ಟ್ ಈಗ ಡೇಂಜರ್ ಝೋನಲ್ಲಿರುವಂಥ ನಮ್ಮ ರಾಶಿಕಾ ಮತ್ತು ಧ್ರುವಂತ್ ಅವರು ಸೊ ಹೆವಿ ಡೇಂಜರ್ ಝೋನ್ ಇದ್ದಾರೆ. ಸೊ ಇವರಿಬ್ಬರಿಗೂ ಒಂದು 10, 1 ಲಕ್ಷದ ತನಕ ವೋಟಿಂಗ್ ಡಿಫ್ರೆನ್ಸ್ ಇದ್ದರೂ ಕೂಡ ಸೊ ಇವರಿಬ್ಬರಲ್ಲಿ ಪೈಪೋಟಿ ನಡೀತಾ ಇದೆ. ಸೊ ನಾಳೆ ಹತ್ತಷ್ಟಿಗೆ ಎಷ್ಟೊತ್ತಾಗುತ್ತೋ, ಸೊ ಇವತ್ತು ಕ್ಲೋಸ್ ಆಗೋ ಟೈಮಿಂಗಿಗೆ ಸೊ ಎಷ್ಟು ವೋಟಿಂಗ್ ಬೀಳುತ್ತೆ ನೋಡಬೇಕು ಗೈಸ್. ಸೊ ನಾಳೆ ಎಲ್ಲ ಡೀಟೇಲ್ ಹೇಳ್ತೀನಿ. ಸೊ ಯಾರು ಹೊರಗೆ ಹೋಗ್ತಾರೆ, ಯಾರು ಒಳಗಿರ್ತಾರೆ ಅಂತ. ಸೊ ಇಲ್ಲಿ ಸೇಫ್ ಆಗಿರುವಂಥವ್ರು ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಅವರು ಸೇಫ್ ಆಗಿದ್ದಾರೆ. ಸೊ ನೆಕ್ಸ್ಟು ಇಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ ಗೈಸ್. ಈಗ ನಾವು ಡೌನಿಂದ ಮೇಲೆಗೆ ಹೋಗೋಣ ಅಂತಂದರೆ 7 to ಫಸ್ಟ್ವರೆಗೂ ಹೋಗೋಣ. ಸೊ ನಿನ್ನೆ ನಮ್ಮ ರಾಶಿಕಾ ಅವರಿಗೆ ಬಿದ್ದಂಥ ಓಟುಗಳು ನೋಡೋದಾದರೆ 35,40,000 ಓಟ್ಗಳು ಬಿದ್ದಿದ್ದು. ಬಟ್ ಇವತ್ತು ಬಿದ್ದಿದ್ದು 59,15,000 ಓಟ್ಗಳನ್ನು ನಮ್ಮ ರಾಶಿಕಾ ಅವರು ಪಡೆದುಕೊಂಡಿದ್ದಾರೆ. ಸೊ ಇಲ್ಲಿ ಅಜಗಜಾಂತರ ಫರಕಾಗಿದೆ ಗೈಸ್, ಅಂತಂದರೆ ಬದಲಾವಣೆಯನ್ನು ಕಂಡಿದ್ದಾರೆ ಸೊ ವೋಟಿಂಗಲ್ಲಿ. ಸೊ ಎಷ್ಟು ಜನ ಕಾಯ್ತಾ ಇದ್ರೋ ಗೊತ್ತಿಲ್ಲ. ಸೊ ಎಲ್ಲರೂ ವೋಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಇದೇ ಲಾಸ್ಟು ಅನಿಸುತ್ತೆ. ಇನ್ನು ಹಬ್ಬ ಅಂತಂದರೆ ಒಂದು 5ರಿಂದ 6 ಲಕ್ಷ ಜಾಸ್ತಿ ಆಗ್ಬೋದು ಅಷ್ಟೇ ನಮ್ಮ ರಾಶಿಕಾ ಅವ್ರಿಗೆ. ಬಟ್ ಇಲ್ಲಿ ಅವರಂತೂ 100% ಡೇಂಜರ್ ಝೋನಲ್ಲೇ ಇದ್ದಾರೆ. ನೆಕ್ಸ್ಟು ನಮ್ಮ ಧ್ರುವಂತನ್ನ ನೋಡೋದಾದರೆ ನಿನ್ನೆ 38,75,000 ಓಟ್ಗಳನ್ನು ಪಡೆದುಕೊಂಡಿದ್ರು ನಿನ್ನೆ ಗುರುವಾರ ಬೆಳಗ್ಗೆ. ಸೊ ಇವತ್ತು ಬೆಳಗ್ಗೆಯ ರಿಸಲ್ಟ್ ನೋಡೋದಾದರೆ ಸೊ ನಮ್ಮ ಧ್ರುವಂತ್ ಅವರು 60,87,000 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ಗೈಸ್. ನಿಮಗೇನು ಅನಿಸುತ್ತೆ ಗೈಸ್? ಇಲ್ಲಿ ಧ್ರುವಂತ್ ಮತ್ತು ರಾಶಿಕಾ ಅವರ ನಡುವೆ 1 ಲಕ್ಷದ ವೋಟಿಂಗ್ ಡಿಫ್ರೆನ್ಸ್ ಇದೆ. ಸೊ ಇದು ಏನಾದರೂ ಇವತ್ತು ರಾತ್ರಿ ಒಳಗೆ ಬದಲಾವಣೆ ಆಗ್ಬೋದಾ? ಸೊ ಇಲ್ಲಿ ಧ್ರುವಂತ್ ಮತ್ತು ರಾಶಿಕಾ ಸೊ ಯಾರು ಸೇಫ್ ಆಗ್ಬೋದು? ಸೊ ಏನಾದರೂ ಡಬಲ್ ಎಲಿಮಿನೇಷನ್ ಆದರೆ 100% ಇಬ್ಬರು ಹೋಗ್ತಾರೆ ಅಂತ ಅನಿಸುತ್ತೆ. ಸೊ ಇಲ್ಲಿ ಏನಾದರೂ ವೋಟಿಂಗ್ ಲೈನಪ್ಸು ಮತ್ತು ಅಲ್ಲಿ ಮನೆ ಒಳಗಿನ ಒಂದು ವೈಯಕ್ತಿಕ ಆಟನ ನೋಡಿ ಇಲ್ಲಿ ಏನಾದರೂ ಎಲಿಮಿನೇಷನ್ ಮಾಡಿದರೆ ಸೊ ಬೇರೆ ಯಾರಾದರೂ ಹೋಗ್ಬೋದು. ಮತ್ತು ಈ ವಾರ ಯಾರು ಹೋಗಬೇಕು ಅಂತ ಅನಿಸುತ್ತೆ ನಿಮಗೆ, ಯಾರು ಹೋಗ್ತಾರೆ ಅನಿಸುತ್ತೆ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ, ನೆಗೆಟಿವ್ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ನಮ್ಮ ರಘು ಅಣ್ಣ. ಸೊ ರಘು ಅಣ್ಣವ್ರಿಗೆ ನಿನ್ನೆ 56,80,000 ಓಟ್ಗಳಿದ್ವು. ಸೊ ಇವತ್ತು ನೋಡಿದರೆ ರಘು ಅಣ್ಣದ್ದು 70,75,000 ಓಟ್ಗಳು ಬಂದರೂ ಕೂಡ ಇನ್ನೂ 5ನೇ ಸ್ಥಾನದಲ್ಲಿ ಇದ್ದಾರೆ. ಸೊ ಸಾರಿ, 4ನೇ ಸ್ಥಾನದಲ್ಲಿ ಇದ್ದಾರೆ. ಸೊ ನಿಮಗೇನು ಅನಿಸುತ್ತೆ ಗೈಸ್? ಇಲ್ಲಿ ರಘು ಅಣ್ಣ 5ನೇ ಸ್ಥಾನದಲ್ಲಿರೋದು ನಿಮಗೇನು ಅನಿಸುತ್ತೆ? ನೆಕ್ಸ್ಟು ಇಲ್ಲಿ ರಘು ಅಣ್ಣ ನಿನ್ನೆ 56 ಲಕ್ಷ ಅಂತಂದರೆ ಇವತ್ತು 70 ಲಕ್ಷ ಅಂತಂದರೆ ಎಷ್ಟು ವೋಟಿಂಗ್ ಡಿಫ್ರೆನ್ಸ್ ಆಯಿತು ಅಂತಂದರೆ ಗೈಸ್ 14 ಲಕ್ಷ ವೋಟಿಂಗ್ ಡಿಫ್ರೆನ್ಸ್ ಆಗಿದೆ ಒಂದೇ ದಿನದಲ್ಲಿ. ಅಂತಂದರೆ ಇವತ್ತು ಮುಂಜಾನೆ ವೋಟಿಂಗ್, ನಿನ್ನೆ ಸಂಜೆ ವೋಟಿಂಗ್ ಮಾಡಿರಲಿಲ್ಲ. ಸೊ ನಿನ್ನೆ ಮುಂಜಾನೆದಕ್ಕೂ ಮತ್ತು ಇವತ್ತು ಮುಂಜಾನೆದಕ್ಕೂ ಸೊ 14 ಲಕ್ಷ ವೋಟಿಂಗ್ ಡಿಫ್ರೆನ್ಸ್ ಆಗಿದೆ. ನಿಮಗೇನು ಅನಿಸುತ್ತೆ ಗೈಸ್ ಇಲ್ಲಿ ರಘು ಅಣ್ಣನ ಫ್ಯಾನ್ಸ್ ಬಗ್ಗೆ? ಸೊ ರಘು ಅಣ್ಣನಿಗೆ ಯಾರು ವೋಟ್ ಮಾಡಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ ಆಯಿತಾ. ನೆಕ್ಸ್ಟು ನಮ್ಮ ಕಾವ್ಯ ಅವರು ಮೊದಲು 3ನೇ ಸ್ಥಾನದಲ್ಲಿದ್ದರು.
ಬುಧವಾರ ಏನು 4ನೇ ಸ್ಥಾನಕ್ಕೆ ಬಂದಿದ್ದಾರೋ, ಸೊ ಇನ್ನೂವರೆಗೂ ಅಲ್ಲೇ ಇದ್ದಾರೆ. ಸೊ ಆದರೂ ವೋಟಿಂಗ್ ಡಿಫ್ರೆನ್ಸ್ ಹೆವಿ ಏನಿಲ್ಲ, 2 ಲಕ್ಷ ಇದೆ. ಸೊ 2 ಲಕ್ಷ ಏನಾದರೂ ಬದಲಾವಣೆ ಆಗ್ಬೋದಾ ಇಲ್ವಾ ನೋಡೋಣ. ಸೊ ಕಾವ್ಯ ಅವರಿಗೆ ನಿನ್ನೆ ಬಿದ್ದಂಥ ಓಟ್ಗಳು ನೋಡೋದಾದರೆ 65,90,000 ಓಟ್ಗಳು ನಿನ್ನೆ ಬೆಳಗ್ಗೆ ಬಿದ್ದಿದ್ದು, ಅಂತಂದರೆ ಗುರುವಾರ ಬೆಳಗ್ಗೆ. ಬಟ್ ಇವತ್ತು ಶುಕ್ರವಾರ ಬೆಳಗ್ಗೆ ಬಿದ್ದಿದ್ದು 88,20,000 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ನಮ್ಮ ಕಾವ್ಯ ಅವರು. Next Ashwini madam. So Ashwini madam ಅವರು ನಿನ್ನೆ ಬೆಳಗ್ಗೆ ಪಡೆದಂಥ ಓಟ್ಗಳನ್ನು ನೋಡೋದಾದರೆ 67,80,000 ಓಟ್ಗಳನ್ನು ಪಡೆದುಕೊಂಡಿದ್ದರು. ಬಟ್ ಇವತ್ತು ಅಶ್ವಿನಿ ಅವರು 89,45,000 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ನಿನ್ನೆ ಕಾವ್ಯ ಮತ್ತು ಅಶ್ವಿನಿ ಅವರಿಗೆ ನೋಡೋದಾದರೆ 2 ಲಕ್ಷ ವೋಟಿಂಗ್ ಡಿಫ್ರೆನ್ಸ್ ಇತ್ತು. ಬಟ್ ಇವತ್ತು 1 ಲಕ್ಷ ವೋಟಿಂಗ್ ಡಿಫ್ರೆನ್ಸ್ ಇದೆ, 1 ಲಕ್ಷಕ್ಕಿಂತಲೂ ಕಡಿಮೆನೇ ಇದೆ. ಸೊ ಏನಾದರೂ ರಾತ್ರಿ ಒಳಗೆ ಏನಾದರೂ ಇಬ್ಬರಲ್ಲಿ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಓಟಾದರೆ ಸೊ ಇಲ್ಲಿ ಸ್ಥಾನಗಳ ಬದಲಾವಣೆ ಆಗ್ಬೋದು. ಇಲ್ಲಿ ಕಾವ್ಯ ಅವರನ್ನ ನೋಡೋದಾದರೆ ಸ್ವಲ್ಪ ಸೇಫ್ ಝೋನಲ್ಲಿ ಇದ್ದಾರೆ, ಮತ್ತು ಅಶ್ವಿನಿ ಕೂಡ ಸ್ವಲ್ಪ ಸೇಫ್ ಝೋನಲ್ಲೇ ಇದ್ದಾರೆ. ರಕ್ಷಿತಾ ಅವರಂತೂ ಹೆವಿ ಸೇಫ್ ಝೋನಲ್ಲೇ ಇದ್ದಾರೆ. ಸೊ 80% ಸೇಫ್ ಝೋನಲ್ಲೇ ಇದ್ದಾರೆ. ಸೊ ರಕ್ಷಿತಾ ಅವರಿಗೆ ನೋಡೋದಾದರೆ ನಿನ್ನೆ 75,40,000 ಓಟ್ಗಳು ಬಿದ್ದಿದ್ವು. ಬಟ್ ಇವತ್ತು ಅಜಗಜಾಂತರ ಕೋಟಿ ಹತ್ತತ್ರ ಮಾಡಿದ್ದಾರೆ, ಕೋಟಿ ಹತ್ತತ್ರ ವೋಟಿಂಗ್ಸ್ ಬಂದಿದೆ ಅವರಿಗೆ. ಸೊ ಅವರಿಗೆ ಇವತ್ತು ಬಂದಿರುವಂಥದ್ದು ಅಂತಂದರೆ ನಿನ್ನೆ ಬುಧವಾರ ಬಂದಿರುವ, ಗುರುವಾರ ಬಂದಿದ್ದು 75,40,000 ಓಟ್ಗಳಾದರೆ, ಸೊ ಇವತ್ತು ಶುಕ್ರವಾರ ಮುಂಜಾನೆ ಬಂದಿದ್ದು 99,85,000 ಓಟ್ಗಳು ಅವರಿಗೆ ಬಂದಿದೆ. ನೆಕ್ಸ್ಟು ಸೊ ಇವತ್ತು ಡೇಟ್ ಕ್ಲೋಸ್ ಆಗಿದೆ ಅನಿಸುತ್ತೆ, ಸೊ ಇರಲಿ. ಸೊ ನೆಕ್ಸ್ಟು ನಮ್ಮ ರಕ್ಷಿತಾ ಅವರು ಸೊ ನಿನ್ನೆದಕ್ಕೂ ಇವತ್ತಿನಕ್ಕೂ ನೋಡಿದರೆ ಸೊ ಒಂದು 25 ಲಕ್ಷದ ತನಕ ವೋಟಿಂಗ್ಸ್ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಫ್ಯಾನ್ ಬೇಸ್ ಇದೆ ಅಂತ ಅನಿಸುತ್ತೆ. ಸೊ ಅನಿಸುತ್ತಲ್ಲ, ಸೊ ಇದೆ. ನಾನು ವಿಡಿಯೋ ಮಾಡಿದಾಗ ರಕ್ಷಿತಾ ಅವ್ರದ್ದು ಕಾಮೆಂಟು ಬರುತ್ತೆ, ಗಿಲ್ಲಿ ಅವ್ರದ್ದು ಬರುತ್ತೆ. ಸೊ ಇವ್ರಿಬ್ಬರದ್ದು ಹೈಯೆಸ್ಟಾಗಿ ಬರುತ್ತೆ. ನೆಕ್ಸ್ಟು ಅಶ್ವಿನಿ ಮೇಡಮ್ ಬರುತ್ತೆ. ಸೊ ನಿಮಗೆ ಯಾರು ಇಷ್ಟ ಅಂತ ಇವತ್ತು ಹಾನೆಸ್ಟಾಗಿ ಈ ವಿಡಿಯೋಗೆ ಕಾಮೆಂಟ್ ಮಾಡಿ, ಆಯಿತಾ? ಮತ್ತು ನೆಕ್ಸ್ಟು ಇಲ್ಲಿ ಗಿಲ್ಲಿ ಅವರು ನಿನ್ನೆನೇ 1.5 ಕೋಟಿ ದಾಟಿದ್ರು ಅವರು. ಇವತ್ತು 2 ಕೋಟಿ ದಾಟದೇ ಇರ್ತಾರೆ, ದಾಟಿದ್ದಾರೆ ಗೈಸ್. ಎಷ್ಟಾಗಿದೆ ಅಂತ ನೋಡೋಣ. ಸೊ ನಿನ್ನೆ ಗಿಲ್ಲಿ ಅವರು ಅಂತಂದರೆ ಗುರುವಾರ ಬೆಳಗ್ಗೆ ಗಿಲ್ಲಿ ಅವರಿಗೆ 1,53,25,000 ಓಟ್ಗಳನ್ನು ನಿನ್ನೆಯವರು ಪಡೆದುಕೊಂಡಿದ್ರು. ಬಟ್ ಇವತ್ತು ಮುಂಜಾನೆ ಬೆಳಗ್ಗೆ ಅನ್ನೋಷ್ಟರಿಗೆ 2,15,70,000 ಓಟ್ಗಳಿಗೂ ಅಧಿಕ ಓಟ್ಗಳು ಇವರಿಗೆ ಬಿದ್ದಿದೆ. ಸೊ ಎಷ್ಟು ಡಿಫ್ರೆನ್ಸ್, ಒಂದೇ ದಿನದಲ್ಲಿ 60 ಲಕ್ಷಕ್ಕೂ ಹೆಚ್ಚು ಅಂತಂದರೆ ಮಿನಿಮಮ್ 47 ಲಕ್ಷಕ್ಕೂ ಅಧಿಕ ಓಟ್ಗಳು ಒಂದೇ ದಿನದಲ್ಲಿ ಬಂದಿದೆ. ಸೊ ಗಿಲ್ಲಿ ಅವ್ರ ಫ್ಯಾನ್ ಬೇಸ್ ಅಂತೂ ನನಗೆ ನೋಡಿ ಅಜಾಬ್ ಆಗ್ತಿದೆ. ಸೊ ನೀವು ಯಾರ ಅಭಿಮಾನಿ ಅನ್ನೋದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ.
ವೋಟಿಂಗ್ ರಿಸಲ್ಟ್ ನೋಡಾಯಿತು. ಸೊ ಡೇಂಜರ್ ಝೋನಲ್ಲಿರುವಂತಹ ರಾಶಿಕಾ ಮತ್ತು ಧ್ರುವಂತ್, ಸೇಫ್ ಝೋನ್ ಇರುವಂತಹ ರಕ್ಷಿತಾ ಮತ್ತು ಗಿಲ್ಲಿ. ಸೊ ನಿಮಗೇನು ಅನಿಸುತ್ತೆ, ಈ ವಾರ ಯಾರು ಮನೆಗೆ ಹೋಗ್ತಾರೆ ಅಂತ ನಿಮಗನ್ಸುತ್ತೆ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ, ಆಯಿತಾ? ಸೊ ನೆಗೆಟಿವ್ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಂತ ಮುಂಚೆನೇ ಹೇಳ್ತೀನಿ.
ನೆಕ್ಸ್ಟು ಇಲ್ಲಿ ಅಶ್ವಿನಿ ಮತ್ತು ಕಾವ್ಯ ಅವರ ನಡುವೆ ಏನಾದರೂ ಬದಲಾವಣೆ ಆಗುತ್ತಾ ವೋಟಿಂಗಲ್ಲಿ? ಸೊ ನೋಡಬೇಕು. ಸೊ ನಾಳೆ ಎಲಿಮಿನೇಷನ್ ಆಗೋವರೆಗೂ ನಮಗೂ ಒಂದೊಂದು ಕ್ಷಣ ಗೊತ್ತಾಗಲ್ಲ ಗೈಸ್, ಯಾವಾಗ ಏನಾಗುತ್ತೋ. ಸೊ ಮನೆ ಆಟನ ನೋಡಿ ಎಲಿಮಿನೇಷನ್ ಮಾಡ್ತಾರಾ ಅಥವಾ ವೋಟಿಂಗ್ ನೋಡಿ ಎಲಿಮಿನೇಷನ್ ಮಾಡ್ತಾರಾ? ಸೊ ಎರಡೂ ಜಾಯಿಂಟ್ ಮಾಡಿ ಎಲಿಮಿನೇಷನ್ ಮಾಡ್ತಾರಾ? ಒಂದು ಗೊತ್ತಾಗಲ್ಲ ಗೈಸ್, ಯಾಕಂತಂದರೆ ಅಷ್ಟು ಟಫ್ ಎಲಿಮಿನೇಷನ್ ಆಗಿರುತ್ತೆ. ಸೊ ಇಲ್ಲಿ ನಾಳೆ ಕಿಚ್ಚ ಸುದೀಪ್ ಅವರು ನೀವು ಸೇಫು, ನೀವು ಎಲಿಮಿನೇಷನ್ ಅಂತ ಹೇಳೋವರೆಗೂ ನಮಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ. ಸೊ ನಾವು ಈಗೇನೋ ಹೇಳ್ತೀವಿ ವೋಟಿಂಗ್ ರಿಸಲ್ಟ್ನ ನೋಡಿ, ಸೊ ಮತ್ತು ಫ್ಯಾನ್ ಬೇಸ್ನ ನೋಡಿ ಹೇಳೋದಾದರೆ, ಸೊ ಇಲ್ಲಿ ರಾಸಿಕಾ ಮತ್ತು ಧ್ರುವಂತ್ ಸ್ವಲ್ಪ ಡೇಂಜರ್ ಝೋನಲ್ಲಿದ್ದಾರೆ. ಸೊ ಎಲಿಮಿನೇಷನ್ ಅಂತ ಹೇಳಲ್ಲ, ಸ್ವಲ್ಪ ಡೇಂಜರ್ ಝೋನಲ್ಲಿದ್ದಾರೆ. ಕಾವ್ಯ ಮತ್ತು ರಘು ಅಣ್ಣ ಅಂತೂ, ರಘು ಅಣ್ಣನೂ ಸ್ವಲ್ಪ ಡೇಂಜರು 50-50 ಇದ್ದಾರೆ ಗೈಸ್. ಇವರು ಸೇಫು ಆಯಿತು, ಡೇಂಜರ್ ಆಯಿತು, ರಘು ಅಣ್ಣ 50-50 ಇದ್ದಾರೆ. ಮತ್ತು ಕಾವ್ಯ ಅವ್ರು ನೋಡೋದಾದರೆ 70% ಸೇಫು, 30% ಡೇಂಜರ್ ಝೋನಲ್ಲಿದ್ದಾರೆ. ಅಶ್ವಿನಿ ನೋಡೋದಾದರೆ 80% ಸೇಫು, 20% ಡೇಂಜರ್ ಝೋನಲ್ಲಿದ್ದಾರೆ. ನಮ್ಮ ರಕ್ಷಿತಾ ಅವ್ರು ನೋಡೋದಾದರೆ 80% ಸೇಫು ಮತ್ತು 20% ಡೇಂಜರ್ ಝೋನಲ್ಲಿದ್ದಾರೆ. ನಮ್ಮ ಗಿಲ್ಲಿ ಅವರು ನೋಡೋದಾಯ್ತಪ್ಪ ಅಂತಂದರೆ 99.99 ಅಲ್ಲ, 100% ಸೇಫ್ ಝೋನಲ್ಲೇ ಇದ್ದಾರಂತ ನನಗೆ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಗೈಸ್, ಇಲ್ಲಿ ಯಾರು ಸೇಫು, ಯಾರು ಡೇಂಜರು? ಸೊ ನೆಕ್ಸ್ಟು ನಾಳೆ ವೀಕೆಂಡಲ್ಲಿ ಯಾರು ಎಲಿಮಿನೇಷನ್ ಆಗಬಹುದು ಅಂತ ನಿಮಗನ್ನಿಸುತ್ತೆ? ಮತ್ತು ಈ ಮನೆಯೊಳಗೆ ಯಾರು ಉಳ್ಕೋಬೇಕು, ಯಾರು ಹೊರಗೆ ಹೋಗಬೇಕು? ಈ ವಾರ ಏನಾದರೂ ಡಬಲ್ ಎಲಿಮಿನೇಷನ್ ಆದರೆ ಇಬ್ಬರು ಯಾರು ಹೊರಗೆ ಹೋಗ್ಬೋದು ಅಂತ ನಿಮಗನ್ನಿಸುತ್ತೆ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಸ್ವಲ್ಪ ಕತ್ಲಾಗಿತ್ತು, ಯಾರು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಏನಾದರೂ ವಿಡಿಯೋ ಡಲ್ ಇದ್ರ, ಯಾಕಂತಂದ್ರೆ ಸೊ ಹೊಲದಾಗ ಸ್ವಲ್ಪ ಕೆಲಸ ಇತ್ತು, ಸೊ ಮುಗಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆಗ ಸ್ವಲ್ಪ ಬೇರೆ ಕೆಲಸಕ್ಕೂ ಹೊಂಟಿದ್ರಿ, GPS ಮಾಡೋದಿತ್ತು, ಸ್ವಲ್ಪ ಏನೋ ಕೈಯಾಗ ಕಾಸಕ್ಕ ಅಂತೇಳಿ ಇಲ್ರಿ, ಇದನ್ನ ತಲೆ ಹಾಕೋಬಿಟ್ರಿ ನಮ್ಮ ಪರ್ಸ್ನಲ್ಲ. ಸೊ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳ್ಕೊಂಡ ಅದೇನಾಗಂಗಿಲ್ಲ. ಸೊ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ನೋಡೋದಿರಲ್ಲ ಅಷ್ಟೇ ಖುಷಿ ರೀ ನಮಗೆ. ಧನ್ಯವಾದಗಳು ರೀ ಎಲ್ಲರಿಗೂ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ, ಶುಭರಾತ್ರಿ.